ಭಗತ್ ಸಿಂಗ್ ಸತ್ತು ಹೋಗ್ಬೇಕು ಅಂತ ಗಾಂಧೀಜಿ ಕೋರಿಕೊಂಡಿದ್ರ. 1928ರಲ್ಲಿ ಭಾರತದಲ್ಲಿ ಸ್ವತಂತ್ರಕ್ಕಾಗಿ ನಡೀತಾ ಇರುವ ಪ್ರತಿಭಟನೆಗಳ ಕಾರಣದಿಂದ ಅವುಗಳಿಗೆ ಯಾವುದಾದ್ರೂ ಸೊಲ್ಯೂಷನ್ ಕೊಡಬೇಕು ಅಂತ ಬ್ರಿಟಿಷರು ಸೈಮನ್ ಕಮಿಷನ್ ಅನ್ನ ಏರ್ಪಾಟ್ ಮಾಡ್ತಾರೆ. ಆದ್ರೆ ಆ ಕಮಿಷನ್ ಅಲ್ಲಿ ಭಾರತೀಯರು ಇಲ್ಲದೆ ಇರೋದ್ರಿಂದ ಲಾಹೋರ್ನಲ್ಲಿ ಅದಕ್ಕೆ ವಿರುದ್ಧವಾಗಿ ಕೆಲವು ಜನರು ಪ್ರತಿಭಟನೆಗಳನ್ನ ಮಾಡ್ತಾರೆ. ಇದರಿಂದ ಸ್ಕಾಟ್ ಎಂಬ ಬ್ರಿಟಿಷ್ ಅಧಿಕಾರಿ ಅವರ ಮೇಲೆ ಲಾಠಿ ಚಾರ್ಜ್ ಗಳನ್ನ ಮಾಡಿಸ್ತಾನೆ. ಈ ಪ್ರತಿಭಟನೆಯಲ್ಲಿ ಲಾಲಾ ಲಜಪತ್ ರಾಯ್ ರವರು ಕೂಡ ಇರ್ತಾರೆ. ಸೊ ಈ ಲಾಠಿ ಚಾರ್ಜ್ ನಲ್ಲಿ ಘೋರವಾಗಿ ಗಾಯಗೊಂಡ ಲಾಲಾ ಲಜಪತ್ ರಾಯ್ ರವರು 2 ವಾರಗಳ ನಂತರ ಹಾರ್ಟ್ ಅಟ್ಯಾಕ್ ಕಾರಣದಿಂದ ಸತ್ತು ಹೋಗ್ತಾರೆ. ಲಾಠಿ ಚಾರ್ಜ್ ನಲ್ಲಿ ಬಿದ್ದಿರುವ ಗಾಯಗಳ ಕಾರಣದಿಂದಲೇ ಲಾಲಾ ಲಜಪತ್ ರಾಯ್ ರವರು ಸತ್ತು ಹೋಗಿದ್ದಾರೆ ಎಂದು ಜನ ಅಂದುಕೊಳ್ತಾರೆ. ಸೊ ಆತನ ಸಾವಿಗೆ ಕಾರಣವಾದ ಸ್ಕಾಟ್ ಮೇಲೆ ಪ್ರತೀಕಾರವನ್ನ ತೀರಿಸ್ಕೋಬೇಕು ಎಂದು ಭಗತ್ ಸಿಂಗ್ ಮತ್ತು ರಾಜ್ಗುರು ಅಂದುಕೊಳ್ತಾರೆ. ಇದರಿಂದ ಲಾಹೋರ್ನಲ್ಲಿ ಸ್ಕಾಟ್ ಇದ್ದಾನೆ ಎಂದು ತಿಳಿದುಕೊಂಡ ರಾಜ್ಗುರು ಮತ್ತು ಭಗತ್ ಸಿಂಗ್ ಅಲ್ಲಿಗೆ ಹೋಗ್ತಾರೆ. ನಂತರ ರಾಜ್ಗುರು ತನ್ನ ಹತ್ತಿರ ಇರುವ ಗನ್ ನಿಂದ ಸ್ಕಾಟ್ ನನ್ನ ಶೂಟ್ ಮಾಡಿದ ತಕ್ಷಣ ಆತ ಅಲ್ಲೇ ಕೆಳಗಡೆ ಬಿದ್ದು ಬಿಡ್ತಾನೆ. ಆಗ ಭಗತ್ ಸಿಂಗ್ ತನ್ನ ಹತ್ತಿರ ಇರುವ ಗನ್ ನಿಂದ 7 ಬಾರಿ ಸ್ಕಾಟ್ ನನ್ನ ಶೂಟ್ ಮಾಡ್ತಾನೆ. ನಂತರ ಅವರಿಬ್ಬರು ಕೂಡ ಅಲ್ಲಿಂದ ಓಡಿ ಹೋಗ್ತಾರೆ. ಅವರು ಓಡಿ ಹೋಗುವಾಗ ಅವರಿಬ್ಬರನ್ನ ಒಬ್ಬ ಕಾನ್ಸ್ಟೇಬಲ್ ಚೇಸ್ ಮಾಡ್ತಾನೆ. ಆದ್ರೆ ಚಂದ್ರಶೇಖರ್ ಆಜಾದ್ ಬಂದು ಆ ಕಾನ್ಸ್ಟೇಬಲ್ ಅನ್ನ ಗನ್ ನಿಂದ ಶೂಟ್ ಮಾಡಿ ಸಾಯಿಸಿ ಬಿಡ್ತಾನೆ. ಬಟ್ ನಂತರ ತಿಳಿದು ಬಂದಿರೋದೇನು ಅಂದ್ರೆ ಇವರು ಸಾಯಿಸಿರೋದು ಸ್ಕಾಟ್ ನಲ್ಲ, ಸ್ಯಾಂಡರ್ಸ್ ಎಂಬ ವ್ಯಕ್ತಿಯನ್ನ ಅಂತ. ಸೊ ಈ ವಿಷಯವನ್ನ ತಿಳಿದುಕೊಂಡ ಬ್ರಿಟಿಷರು ಭಗತ್ ಸಿಂಗ್ ಮತ್ತು ರಾಜಗುರುಗೋಸ್ಕರ ಬಹಳಷ್ಟು ಹುಡುಕಾಡ್ತಾರೆ. ಆದ್ರೆ ಅವರು ಎಲ್ಲೂ ಸಿಗಲ್ಲ. ನಂತರ 1929ರಲ್ಲಿ ಭಗತ್ ಸಿಂಗ್ ಬಟುಕೇಶ್ವರ್ ದತ್ ಎಂಬ ವ್ಯಕ್ತಿಯ ಜೊತೆ ಸೇರಿ ದೆಹಲಿಯಲ್ಲಿರುವ ಅಸೆಂಬ್ಲಿ ಮೇಲೆ ಬಾಂಬ್ಗಳನ್ನ ಹಾಕ್ತಾರೆ. ಈ ದಾಳಿಯಲ್ಲಿ ಯಾರಿಗೂ ಗಾಯಗಳು ಆಗ್ಬಾರ್ದು ಅಂತ ಅಂದುಕೊಂಡ್ರೂ ಕೂಡ ಕೆಲವು ಜನ ಬ್ರಿಟಿಷ್ ಅಧಿಕಾರಿಗಳಿಗೆ ಗಾಯಗಳಾಗುತ್ತವೆ. ಬಾಂಬ್ಗಳನ್ನ ಹಾಕಿದ ನಂತರ ಅವರಿಬ್ಬರು ಕೂಡ ಅಲ್ಲಿಂದ ಎಸ್ಕೇಪ್ ಆಗದೆ ಬೇಕು ಅಂತಲೇ ಪೊಲೀಸರಿಗೆ ಸರೆಂಡರ್ ಆಗ್ತಾರೆ. ಭಾರತಕ್ಕೆ ಸ್ವತಂತ್ರ ಕೊಡಿ ಎಂದು ಗಟ್ಟಿಯಾಗಿ ಅಸೆಂಬ್ಲಿಯಲ್ಲಿ ಘೋಷಣೆಗಳನ್ನ ಮಾಡ್ತಾರೆ. ಈ ರೀತಿ ಮಾಡಿದ್ರೆ ಬಹಳಷ್ಟು ಜನ ಅವರನ್ನ ನೋಡಿ ಇನ್ಸ್ಪೈರ್ ಆಗ್ತಾರೆ ಅಂತ ಅಂದುಕೊಂಡಿರ್ತಾರೆ. ಸೊ ಪೊಲೀಸರು ಭಗತ್ ಸಿಂಗ್ ನನ್ನ ಅರೆಸ್ಟ್ ಮಾಡಿ ದೆಹಲಿಯಲ್ಲಿರುವ ಜೈಲಿನಲ್ಲಿ ಇಡ್ತಾರೆ. ನಂತರ 1931ರಲ್ಲಿ ಸ್ಯಾಂಡರ್ಸ್ ನನ್ನ ಸಾಯಿಸಿದ್ದಕ್ಕೆ ಮತ್ತು ಸ್ಕಾಟ್ ನನ್ನ ಸಾಯಿಸಬೇಕು ಅಂತ ಅಂದುಕೊಂಡಿದ್ದಕ್ಕೆ, ಅಸೆಂಬ್ಲಿಯಲ್ಲಿ ಬಾಂಬುಗಳನ್ನ ಹಾಕಿದ್ದಕ್ಕೆ ಭಗತ್ ಸಿಂಗ್, ರಾಜಗುರು ಮತ್ತು ಸುಖದೇವರನ್ನ ಬ್ರಿಟಿಷರು ಗಲ್ಲಿಗೇರಿಸ್ತಾರೆ. ಆದ್ರೆ ಗಾಂಧೀಜಿ ಒಂದು ವೇಳೆ ಮನಸ್ಸು ಮಾಡಿದ್ರೆ ಭಗತ್ ಸಿಂಗ್ಗೆ ಬಿದ್ದಿರುವ ಗಲ್ಲು ಶಿಕ್ಷೆಯನ್ನ ನಿಲ್ಲಿಸಬಹುದಿತ್ತು ಎಂದು ಬಹಳಷ್ಟು ಜನ ಅಂದುಕೊಳ್ತಾರೆ. ಯಾಕೆಂದ್ರೆ ಆಗಿನ ಸಮಯದಲ್ಲಿ ಗಾಂಧೀಜಿಗೆ ಆ ಪವರ್ ಇತ್ತು. ಗಾಂಧೀಜಿ ಏನ್ ಹೇಳಿದ್ರು ಕೂಡ ಪ್ರಜೆಗಳು ಅದನ್ನೇ ಮಾಡ್ತಾ ಇದ್ರು. ಸೊ ಭಗತ್ ಸಿಂಗ್ಗೋಸ್ಕರ ದೇಶ ಪೂರ್ತಿ ದೊಡ್ಡ ದೊಡ್ಡ ಪ್ರತಿಭಟನೆಗಳನ್ನ ಮಾಡಿ ಎಂದು ಗಾಂಧೀಜಿ ಒಂದು ಮಾತನ್ನ ಹೇಳಿದ್ರು ಕೂಡ ಭಗತ್ ಸಿಂಗ್ಗೆ ಶಿಕ್ಷೆ ಬೀಳ್ತಾ ಇರ್ಲಿಲ್ಲ. ಆದ್ರೆ ಗಾಂಧೀಜಿ ಅಹಿಂಸಾವಾದಿಯಾಗಿರೋದ್ರಿಂದ ಭಗತ್ ಸಿಂಗ್ ರವರು ಮಾಡುವ ಹಿಂಸೆ ಅವರಿಗೆ ಇಷ್ಟವಾಗದೇ ಇರೋದ್ರಿಂದ ಗಾಂಧೀಜಿ ರಿಸ್ಕ್ ಮಾಡಲ್ಲ. ಅಷ್ಟೇ ಅಲ್ಲದೆ ಒಂದು ವೇಳೆ ಭಗತ್ ಸಿಂಗ್ ಇದ್ರೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಹಿಂಸಾ ಮಾರ್ಗ ಅನುಸರಿಸುವವರನ್ನ ಭಗತ್ ಸಿಂಗ್ ತನ್ನ ಕಡೆ ತಿರುಗಿಸಿಕೊಂಡು ಪಾರ್ಟಿಯನ್ನ ತುಂಡು ಮಾಡಬಹುದು ಅಂತ ಗಾಂಧೀಜಿ ಅಂದುಕೊಳ್ತಾನೆ. ಅದಕ್ಕಾಗಿಯೇ ಗಾಂಧೀಜಿ ಭಗತ್ ಸಿಂಗ್ ರನ್ನ ಉಳಿಸುವ ಪ್ರಯತ್ನ ಮಾಡಲಿಲ್ಲ ಎಂದು ಕೆಲವು ಜನರ ವಾದ. ಆಗಿನ ಸಮಯದಲ್ಲಿ ಒಂದು ವೇಳೆ ಭಗತ್ ಸಿಂಗ್ಗೋಸ್ಕರ ದೇಶ ಪೂರ್ತಿ ಪ್ರತಿಭಟನೆಗಳು ನಡೆದಿದ್ರೆ ನಮಗೆ ಸ್ವತಂತ್ರ ಎಂಬುದು 1947 47ಕ್ಕೂ ಮೊದಲೇ ಬರ್ತಾ ಇತ್ತು ಎಂದು, ನಿಜವಾದ ಸ್ವತಂತ್ರ ಹೋರಾಟಗಾರ ಗಾಂಧೀಜಿ ಮಾತ್ರವೇ ಅಲ್ಲ ಎಂದು, ಹೋರಾಟಗಾರ ಅಂದ್ರೆ ಭಗತ್ ಸಿಂಗ್ ಎಂದು ಇನ್ನೂ ಕೆಲವು ಜನರು ಹೇಳ್ತಾ ಇರ್ತಾರೆ. ಬಟ್ ಏನೇ ಆದ್ರೂ ಕೂಡ ಇದು ಕೂಡ ಒಂದು ಕಾನ್ಸ್ಪಿರಸಿ ಥಿಯರಿಯಾಗಿ ಉಳಿದು ಹೋಗಿದೆ. ಇಲ್ಲಿ ಕಾನ್ಸ್ಪಿರಸಿ ಥಿಯರಿ ಅಂದ್ರೆ ಯಾವ್ದಾದ್ರು ಒಂದು ತಿಳಿಯದ ಘಟನೆ ಅಥವಾ ರಹಸ್ಯ ಈ ರೀತಿ ನಡೆದಿರುತ್ತೆ ಅಥವಾ ಇವರೇ ಮಾಡಿರ್ತಾರೆ ಎಂಬ ನಾಲ್ಕೈದು ರೀತಿಯ ಊಹೆಗಳು ಅಥವಾ ವದಂತಿಗಳು ಜಾಸ್ತಿ ಪ್ರಚಾರದಲ್ಲಿರುತ್ತವೆ. ಅಂತವುಗಳನ್ನೇ ಕಾನ್ಸ್ಪಿರಸಿ ಥಿಯರಿಗಳು ಎಂದು ಕರೀತಾರೆ. ಹಾಗಾದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ಭಾರತದಲ್ಲಿರುವ ಅಂತಹ ಕೆಲವು ಕಾನ್ಸ್ಪಿರಸಿ ಥಿಯರಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಆದ್ರಿಂದ ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಬಿಡಿ. ಯಾಕೆಂದ್ರೆ ನೀವು ಲೈಕ್ ಮಾಡೋದ್ರಿಂದ ಯೂಟ್ಯೂಬ್ ಈ ವಿಡಿಯೋವನ್ನ ಜಾಸ್ತಿ ಜನರಿಗೆ ರೆಕಮೆಂಡ್ ಮಾಡುತ್ತೆ. So please like this video. ಇನ್ನು ಲೇಟ್ ಮಾಡದೆ let's get it the video. Number 2, 1895ರಲ್ಲಿ ಮುಂಬಯಿಯ ಶಿವಕರ್ ಬಾಪೂಜಿ ಎಂಬ ವ್ಯಕ್ತಿ ರೈಟ್ ಬ್ರದರ್ಸ್ ಗಿಂತ 8 ವರ್ಷಗಳಿಗಿಂತ ಮುಂಚೆಯೇ ವಿಮಾನವನ್ನ ತಯಾರಿಸಿ ನಡೆಸಿದ್ದಾರೆ ಎಂದು ಒಂದು ಕತೆ ಪ್ರಚಾರದಲ್ಲಿದೆ. ಹಾಗಾದ್ರೆ ನಿಜವಾಗ್ಲೂ ಪ್ರಪಂಚದ ಮೊಟ್ಟ ಮೊದಲ ವಿಮಾನವನ್ನ ರೈಟ್ ಬ್ರದರ್ಸ್ ಗಿಂತ ಮೊದಲೇ ಭಾರತೀಯರು ಕಂಡು ಹಿಡಿದಿದ್ರ? ಸೊ ಈ ಕಥೆಯಲ್ಲಿ ಸ್ವಲ್ಪ ಡೀಪ್ ಆಗಿ ಹೋದ್ರೆ ಸುಬ್ಬರಾಯ ಶಾಸ್ತ್ರಿ ಎಂಬುವವರು ಒಬ್ಬ ವೈಮಾನಿಕ ಶಾಸ್ತ್ರಜ್ಞ. ವಡೋದರ ಮಹಾರಾಜ ಕೊಟ್ಟಿರುವ ಫಂಡಿಂಗ್ ನಿಂದ ಪಂಡಿತ್ ಸುಬ್ಬರಾಯ ಶಾಸ್ತ್ರಿ ಅವರು ಕೊಟ್ಟಿರುವ ಗೈಡೆನ್ಸ್ ಮೂಲಕ ಶಿವಕರ್ ಬಾಪೂಜಿ ಎಂಬುವವರು ವಿಮಾನವನ್ನ ತಯಾರಿಸಿ ನಡೆಸ್ತಾರೆ. ಸೊ ಹೇಗೋ ಮಾಡಿ ವಿಮಾನ ಗಾಳಿಯಲ್ಲಿ ಹಾರುವ ಹಾಗೆ ಮಾಡ್ತಾರೆ. ಆದ್ರೆ ಅದನ್ನ ಕಂಟ್ರೋಲ್ ಮಾಡೋಕಾಗಲ್ಲ. ಇದರಿಂದ ಅದು ಕ್ರಾಶ್ ಲ್ಯಾಂಡ್ ಆಗುತ್ತೆ. ನಂತರ ಬ್ರಿಟಿಷರು ಮಹಾರಾಜನಿಗೆ ವಾರ್ನಿಂಗ್ ಕೊಡೋದ್ರಿಂದ ಆ ಪ್ರಾಜೆಕ್ಟ್ ಅನ್ನ ಮತ್ತೆ ಟೇಕ್ ಅಪ್ ಮಾಡಲ್ಲ. ಆದ್ರೆ ಈ ಸ್ಟೋರಿಗೆ ಪ್ರೂಫ್ ಎಲ್ಲೂ ಇಲ್ಲ. ಅದಕ್ಕಾಗಿಯೇ ಇದೊಂದು ಕಾನ್ಸ್ಪಿರಸಿ ಥಿಯರಿಯಾಗಿ ಉಳಿದು ಹೋಗಿದೆ. ನಂಬರ್ 3, ಸುಭಾಷ್ ಚಂದ್ರ ಬೋಸ್ರ ಡೆತ್ ಮಿಸ್ಟ್ರಿ. ಸುಭಾಷ್ ಚಂದ್ರ ಬೋಸ್ರು ಒಂದು ಮಿಲಿಟರಿ ವಿಮಾನದಲ್ಲಿ ವಿಯೆಟ್ನಾಂನಿಂದ ಟೋಕಿಯೋಗೆ ಹೋಗ್ತಾ ಇರ್ತಾರೆ. ಆದ್ರೆ ವಿಮಾನದ ಇಂಜಿನ್ ನಲ್ಲಿ ಪ್ರಾಬ್ಲಮ್ ಬರೋದ್ರಿಂದ ಅದು ಮಧ್ಯದಲ್ಲಿರುವ ತೈವಾನ್ ನಲ್ಲಿ ಕ್ರಾಶ್ ಲ್ಯಾಂಡ್ ಆಗುತ್ತೆ. ಆಗ ಸುಭಾಷ್ ಚಂದ್ರ ಬೋಸರ ದೇಹವೆಲ್ಲ ಸುಟ್ಟು ಹೋಗಿರುತ್ತೆ. ಹತ್ತಿರವಿರುವ ಮಿಲಿಟರಿ ಹಾಸ್ಪಿಟಲ್ಗೆ ಬೋಸ್ರವರನ್ನ ಕರೆದುಕೊಂಡು ಹೋಗ್ತಾರೆ. ಆದ್ರೆ ಬರ್ನ್ ಇಂಜುರೀಸ್ ಜಾಸ್ತಿ ಆಗಿರೋದ್ರಿಂದ ಅವರು ಅಲ್ಲೇ ಸತ್ತು ಹೋಗ್ತಾರೆ. ಬಟ್ ಇದನ್ನ ಯಾರೂ ಕೂಡ ನಂಬಲ್ಲ. ಸುಭಾಷ್ ಚಂದ್ರ ಬೋಸರ ಮರಣದ ಬಗ್ಗೆ ಟೋಟಲ್ 3 ಥಿಯರಿಗಳಿವೆ. ಮೊದಲ ಥಿಯರಿ ಏನು ಅಂದ್ರೆ ಬೋಸ್ ಸತ್ತು ಹೋಗಿಲ್ಲ ಎಂದು ತೈವಾನ್ ನಲ್ಲಿರುವ ಯಾವುದೋ ಒಂದು ದೇವಾಲಯದಲ್ಲಿ ಇದ್ದಾರೆ ಎಂದು. ಎರಡನೇ ಥಿಯರಿ ಏನು ಅಂದ್ರೆ ಅವರು ಸತ್ತು ಹೋಗಿಲ್ಲ ಎಂದು ರಷ್ಯಾದಲ್ಲಿರುವ ಸೈಬೀರಿಯನ್ ಜೈಲಿನಲ್ಲಿ ಕೈದಿಯಾಗಿ ಇದ್ದಾರೆ ಎಂದು. ಯಾಕೆಂದ್ರೆ ಅವರು ಕೆಲವು ದಿನಗಳವರೆಗೆ ರಷ್ಯಾದಲ್ಲಿದ್ದು ನಂತರ ರಷ್ಯಾ ದೇಶದ ಶತ್ರು ದೇಶವಾಗಿರುವ ಜಪಾನ್ ದೇಶಕ್ಕೆ ಹೋಗಿದ್ದಾರೆ ಎಂದು. ಮೂರನೇ ಥಿಯರಿ ಏನು ಅಂದ್ರೆ ಬೋಸ್ರವರು ಭಾರತಕ್ಕೆ ಹಿಂತಿರುಗಿ ಬಂದು ಯಾರಿಗೂ ತಿಳಿಯದ ಹಾಗೆ ಗುಮ್ನಮಿ ಬಾಬಾ ಎಂಬ ಹೆಸರಿನಿಂದ ರಹಸ್ಯವಾಗಿ ಜೀವಿಸಿದ್ರು ಎಂದು ಕೂಡ ಹೇಳ್ತಾ ಇರ್ತಾರೆ. ಯಾಕೆಂದ್ರೆ ಗುಮ್ನಮಿ ಬಾಬಾ ಮತ್ತು ಬೋಸ್ರವರು ಇಬ್ಬರೂ ಕೂಡ ನೋಡೋಕೆ ಒಂದೇ ರೀತಿ ಇರ್ತಾರೆ. ಇದಷ್ಟೇ ಅಲ್ಲದೆ ನೆಹರೂರವರು ಸತ್ತು ಹೋದಾಗ ಅವರ ದೇಹವನ್ನ ನೋಡೋಕೆ ಬೋಸ್ರವರು ಅಲ್ಲಿಗೆ ಬಂದಿರುವ ಹಾಗೆ ಒಂದು ಫೋಟೋ ಕೂಡ ಇಂಟರ್ನೆಟ್ ನಲ್ಲಿದೆ. ಸೊ ಈ ರೀತಿ ಕೊನೆಗೆ ಬೋಸ್ರವರ ಮರಣವೂ ಕೂಡ ಒಂದು ಮಿಸ್ಟ್ರಿಯಾಗಿ ಉಳಿದು ಹೋಗಿದೆ. ನಂಬರ್ 4, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಮರಣದ ಮಿಸ್ಟ್ರಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಭಾರತದ ಎರಡನೇ ಪ್ರಧಾನಮಂತ್ರಿ. ಇವರು ನ್ಯಾಚುರಲ್ ಆಗಿ ಸತ್ತು ಹೋಗಿದಾರಾ ಅಥವಾ ಯಾರಾದ್ರೂ ಸಾಯಿಸಿದಾರಾ ಎಂಬ ಪ್ರಶ್ನೆ ಕೂಡ ಬಹಳಷ್ಟು ಜನರಲ್ಲಿದೆ. ನಮ್ಮ ಮೊಟ್ಟ ಮೊದಲ ಪ್ರಧಾನಮಂತ್ರಿಯಾಗಿರುವ ನೆಹರೂರವರು 1964ರಲ್ಲಿ ಸತ್ತೋಗ್ತಾರೆ. ನಂತರ ಎರಡನೇ ಪ್ರಧಾನಮಂತ್ರಿಯಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಆಗ್ತಾರೆ. ಈ ರೀತಿ ಇದ್ದಾಗ 1965ರಲ್ಲಿ ಪಾಕಿಸ್ತಾನದ ಜೊತೆ ನಾವು ಯುದ್ಧವನ್ನ ಮಾಡಬೇಕಾಗುತ್ತೆ. ಪಾಕಿಸ್ತಾನಿ ಆರ್ಮಿ ಆಪರೇಷನ್ ಜಿಬ್ರಾಲ್ಟರ್ ಅನ್ನ ಲಾಂಚ್ ಮಾಡುತ್ತೆ. ಸೊ ಈ ಆಪರೇಷನ್ ಏನು ಅಂದ್ರೆ, ಆಲ್ರೆಡಿ ಭಾರತ 1962ರಲ್ಲಿ ಚೀನಾದ ಜೊತೆ ನಡೆದಿರುವ ಯುದ್ಧದಲ್ಲಿ ಸೋತೋಗುತ್ತೆ. 1965ರಲ್ಲಿ ಕಾಶ್ಮೀರದಲ್ಲಿ ಭಾರತಕ್ಕೆ ವಿರುದ್ಧವಾಗಿ ಕೆಲವು ಪ್ರತಿಭಟನೆಗಳು ನಡೀತಾ ಇರುತ್ತವೆ. ಅಷ್ಟೇ ಅಲ್ಲದೆ ಆಗಿನ ಸಮಯದಲ್ಲಿ ಭಾರತದ ಮಿಲಿಟರಿಗಿಂತ ಪಾಕಿಸ್ತಾನದ ಆರ್ಮಿಯ ಹತ್ರವೇ ಅಡ್ವಾನ್ಸ್ಡ್ ಮಿಲಿಟರಿ ಇಕ್ವಿಪ್ಮೆಂಟ್ ಇತ್ತು. ಸೊ ಕಾಶ್ಮೀರವನ್ನ ಆಕ್ರಮಿಸಿಕೊಳ್ಳೋಕೆ ಇದೇ ಸರಿಯಾದ ಸಮಯ ಅಂತ ಪಾಕಿಸ್ತಾನ ಅಂದುಕೊಳ್ಳುತ್ತೆ. ಸರಿಸುಮಾರು 40,000 ಜನರಿಗೆ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟು, ಗನ್ಗಳನ್ನ ಕೊಟ್ಟು, ಯೂನಿಫಾರ್ಮ್ ನಲ್ಲಿ ಅಲ್ಲದೆ ನಾರ್ಮಲ್ ಡ್ರೆಸ್ ಗಳಲ್ಲಿ ಕಾಶ್ಮೀರದ ಒಳಗಡೆ ಕಳಿಸುತ್ತೆ. ಇವರಿಂದ ಕಾಶ್ಮೀರದಲ್ಲಿ ಗಲಭೆಗಳನ್ನ ಸೃಷ್ಟಿ ಮಾಡಿದ್ರೆ ಕಾಶ್ಮೀರದಲ್ಲಿರುವ ಪ್ರಜೆಗಳು ಭಾರತಕ್ಕೆ ವಿರುದ್ಧವಾಗಿ ಪ್ರತಿಭಟನೆಗಳನ್ನ ಮಾಡ್ತಾರೆ ಎಂದು ಆ ಸಮಯದಲ್ಲಿ ಪಾಕಿಸ್ತಾನದ ಆರ್ಮಿ ಡೈರೆಕ್ಟ್ ಆಗಿ ಕಾಶ್ಮೀರದ ಒಳಗಡೆ ನುಗ್ಗಿ ಪ್ರತಿಭಟನೆಗಳಲ್ಲಿ ಪಾಲ್ಗೊಂಡವರಿಗೆ ಸಪೋರ್ಟ್ ಮಾಡ್ತಾ ಭಾರತದ ಮೇಲೆ ಯುದ್ಧವನ್ನ ಮಾಡಬಹುದು ಎಂದು ಆಲ್ರೆಡಿ ಚೀನಾದ ಜೊತೆ ನಡೆದಿರುವ ಯುದ್ಧದಲ್ಲಿ ಸೋತು ಹೋಗಿರೋದ್ರಿಂದ ಭಾರತ ಇನ್ನೊಂದು ಯುದ್ಧಕ್ಕೆ ಸಿದ್ಧವಾಗಿರಲ್ಲ ಎಂದು ಆಗ ಆಟೋಮೆಟಿಕ್ ಆಗಿ ಬೇರೆ ಆಪ್ಷನ್ ಇಲ್ಲದೆ ಕಾಶ್ಮೀರವನ್ನ ತಮಗೆ ಕೊಟ್ಟು ಬಿಡುತ್ತೆ ಎಂದು ಪಾಕಿಸ್ತಾನ ಅಂದುಕೊಂಡಿರುತ್ತೆ. ಇದನ್ನೇ ಆಪರೇಷನ್ ಜಿಬ್ರಾಲ್ಟರ್ ಎಂದು ಕರೀತಾರೆ. ಬಟ್ ಅವರ ಆಪರೇಷನ್ ಫೇಲ್ ಆಗುತ್ತೆ. ಅವರು ಅಂದುಕೊಂಡಿರೋದು ಯಾವುದು ಕೂಡ ನಡೆಯಲ್ಲ. ಕಾಶ್ಮೀರದ ಪ್ರಜೆಗಳು ಭಾರತಕ್ಕೆ ವಿರುದ್ಧವಾಗಿ ಪ್ರತಿಭಟನೆಗಳನ್ನ ಮಾಡ್ತಾರೆ ಅಂತ ಪಾಕಿಸ್ತಾನ ಅಂದುಕೊಳ್ಳುತ್ತೆ. ಆದ್ರೆ ಕಾಶ್ಮೀರದ ಪ್ರಜೆಗಳು ಆ ರೀತಿ ಮಾಡಲ್ಲ. ಅಷ್ಟೇ ಅಲ್ಲದೆ ಅವರೇ ಆ ಆಪರೇಷನ್ ಬಗ್ಗೆ ಭಾರತದ ಆರ್ಮಿಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ಪಾಕಿಸ್ತಾನ ಭಾರತ ಯುದ್ಧವನ್ನ ಮಾಡಲ್ಲ ಅಂತ ಅಂದುಕೊಂಡಿರುತ್ತೆ. ಆದ್ರೆ ಪಾಕಿಸ್ತಾನದಲ್ಲಿರುವ ಪಂಜಾಬ್ ಮೇಲೆ ಅಟ್ಯಾಕ್ ಮಾಡಿ ಭಾರತವೇ ಮೊದಲ ಬಾರಿ ಯುದ್ಧವನ್ನ ಶುರು ಮಾಡುತ್ತೆ. ಪಾಕಿಸ್ತಾನದ ಆರ್ಮಿ ಅಡ್ವಾನ್ಸ್ಡ್ ಮಿಲಿಟರಿಯನ್ನ ನಂಬಿಕೊಂಡಿರುತ್ತೆ. ಆದ್ರೆ ಅವರಿಗೆ ಗೊತ್ತಿಲ್ದಿರೋ ವಿಷಯ ಏನು ಅಂದ್ರೆ, ಗೆಲುವು ಎಂಬುದು ಗನ್ಗಳ ಮೇಲೆ ಅಲ್ಲ, ಸೈನಿಕರ ಧೈರ್ಯದ ಮೇಲೆ ಆಧಾರವಾಗಿರುತ್ತೆ ಎಂದು. ನೆಹರೂರವರು ಸತ್ತು ಹೋದ ನಂತರ ಭಾರತದಲ್ಲಿ ಒಳ್ಳೆ ಲೀಡರ್ಶಿಪ್ ಇಲ್ಲ ಅಂತ ಪಾಕಿಸ್ತಾನ ಭಾವಿಸುತ್ತೆ. ಆದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಮತ್ತು ಡಿಫೆನ್ಸ್ ಮಿನಿಸ್ಟರ್ ಯಶವಂತರಾವ್ ಚೌಹಾಣ್ ರವರು ಯುದ್ಧದ ಸಮಯದಲ್ಲಿ ಮಿಲಿಟರಿಗೆ ಫುಲ್ ಪವರ್ಸ್ ಗಳನ್ನ ಕೊಡ್ತಾರೆ. ಸೊ ಇದರಿಂದ ಪಾಕಿಸ್ತಾನಕ್ಕಿಂತ ಭಾರತವೇ ಜಾಸ್ತಿ ಭೂಭಾಗವನ್ನ ಆಕ್ರಮಿಸುತ್ತೆ. ಆದ್ರೆ ಯಾವ ದೇಶಗಳ ಮಧ್ಯೆ ಯುದ್ಧ ನಡೆದ್ರೂ ಕೂಡ ಎರಡು ದೇಶಗಳು ಮಾತ್ರ ಅವುಗಳ ಮಧ್ಯೆ ಬರದೇ ಇರಲ್ಲ. ಅವೇ ರಷ್ಯಾ ಮತ್ತು ಅಮೆರಿಕ. ಇನ್ನೇನು ಭಾರತ ಗೆಲ್ಲುತ್ತೆ ಎಂಬ ಸಮಯದಲ್ಲಿ ಪಾಕಿಸ್ತಾನದ ಪ್ರೆಸಿಡೆಂಟ್ UNO ಹತ್ರ ಹೋಗಿ ಭಾರತದ ಮೇಲೆ ಕಂಪ್ಲೇಂಟ್ ಮಾಡ್ತಾನೆ. ಇದರಿಂದ ರಷ್ಯಾ ಮತ್ತು ಅಮೆರಿಕ ದೇಶಗಳು ಯುದ್ಧವನ್ನ ನಿಲ್ಲಿಸಿ ಬಿಡುತ್ತವೆ. ನಂತರ ಈ ಎರಡೂ ದೇಶಗಳು ಭಾರತದ ಮೇಲೆ ಜಾಸ್ತಿ ಪ್ರೆಷರ್ ಅನ್ನ ಹಾಕುತ್ತವೆ. ಆಕ್ರಮಿಸಿಕೊಂಡಿರುವ ಪಾಕಿಸ್ತಾನದ ಭೂಭಾಗವನ್ನ ಹಿಂತಿರುಗಿ ಕೊಡದೇ ಇದ್ರೆ ಕಠಿಣವಾದ ಎಕನಾಮಿಕ್ ಸ್ಯಾಂಕ್ಷನ್ಸ್ ಗಳನ್ನ ವಿಧಿಸ್ತೀವಿ ಎಂದು ವಾರ್ನಿಂಗ್ ಅನ್ನ ಕೊಡುತ್ತವೆ. ಆಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಆಲ್ರೆಡಿ ಭಾರತದ ಎಕನಾಮಿ ಚೆನ್ನಾಗಿಲ್ಲ, ಇಂತಹ ಸಮಯದಲ್ಲಿ ಎಕನಾಮಿಕ್ ಸ್ಯಾಂಕ್ಷನ್ಸ್ ಗಳನ್ನ ವಿಧಿಸಿದ್ರೆ ಭಾರತ ದೇಶ ತುಂಬಾ ನಷ್ಟವನ್ನ ಎದುರಿಸಬೇಕಾಗುತ್ತೆ ಎಂದು ಹಿಂದೆಜ್ಜೆ ಹಾಕ್ತಾರೆ. ಇದರಿಂದ ಯಾರಿಗೂ ಗೆಲುವು ಸಿಗದೆ ಆ ಯುದ್ಧ ಮಧ್ಯದಲ್ಲೇ ನಿಂತು ಹೋಗುತ್ತೆ. ಇದಾದ ನಂತರ ಉಜ್ಬೇಕಿಸ್ತಾನ್ ಕ್ಯಾಪಿಟಲ್ ಆಗಿರುವ ತಾಷ್ಕೆಂಟ್ ನಲ್ಲಿ ಪಾಕಿಸ್ತಾನದ ಜೊತೆ ಪೀಸ್ ಅಗ್ರಿಮೆಂಟ್ ಮಾಡಿಕೊಳ್ಳೋಕೆ ರಷ್ಯಾ ಮತ್ತು ಅಮೆರಿಕ ಸೇರಿ ಅರೇಂಜ್ಮೆಂಟ್ ಗಳನ್ನ ಮಾಡುತ್ತವೆ. ಈ ಅಗ್ರಿಮೆಂಟ್ ಗಳ ಕಾರಣದಿಂದ ಕಷ್ಟಪಟ್ಟು ಸಾಧಿಸಿಕೊಂಡ ಭೂಭಾಗವನ್ನೆಲ್ಲ ಹಿಂತಿರುಗಿ ಕೊಡಬೇಕಾಗುತ್ತೆ ಎಂದು ಬಹಳಷ್ಟು ಜನ ದುಃಖ ಪಡ್ತಾರೆ. ಈ ಯುದ್ಧದಲ್ಲಿ 3,000 ಜನ ಭಾರತದ ಸೈನಿಕರು 6,000 ಜನ ಪಾಕಿಸ್ತಾನಿ ಸೈನಿಕರು ಸತ್ತೋಗ್ತಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ತಾಷ್ಕೆಂಟ್ಗೆ ಹೋಗಿ ಜನವರಿ 10ರಂದು ಪಾಕಿಸ್ತಾನದ ಪ್ರೆಸಿಡೆಂಟ್ ಆಗಿರುವ ಅಯೂಬ್ ಖಾನ್ ಜೊತೆ ಸೇರಿ ಪೀಸ್ ಅಗ್ರಿಮೆಂಟ್ ಮೇಲೆ ಸೈನ್ ಮಾಡ್ತಾರೆ. ಆ ದಿನ ರಾತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಸ್ವಲ್ಪ ಹಾಲನ್ನ ಕುಡಿದು ಮಲ್ಕೊಳ್ತಾರೆ. ಆದ್ರೆ ರಾತ್ರಿ 1:45 ಶಾಸ್ತ್ರಿ ಅವರು ಎದ್ದು ಜಾಸ್ತಿ ಕೆಮ್ಮೋಕೆ ಶುರು ಮಾಡ್ತಾರೆ. ಇದರಿಂದ ರೂಮ್ ಇಂದ ಹೊರಗಡೆ ಬಂದು ತನ್ನ ಪರ್ಸನಲ್ ಡಾಕ್ಟರ್ಗೆ ಹೇಳ್ತಾರೆ. ಆಗ ಪರ್ಸನಲ್ ಡಾಕ್ಟರ್ ಚೆಕ್ ಮಾಡಿದ್ಮೇಲೆ ಅದು ಹಾರ್ಟ್ ಅಟ್ಯಾಕ್ ಎಂದು ಗೊತ್ತಾಗುತ್ತೆ. ಬಟ್ ಟ್ರೀಟ್ಮೆಂಟ್ ಮಾಡುವಷ್ಟರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಸತ್ತೋಗ್ತಾರೆ. ನಂತರ ತಮ್ಮ ಮೃತದೇಹವನ್ನ ಭಾರತಕ್ಕೆ ತಗೊಂಡ್ ಬರ್ತಾರೆ. ಅವರ ಹೆಂಡತಿಯಾದ ಲಲಿತಾರವರು ಶಾಸ್ತ್ರಿ ಅವರ ದೇಹ ನೀಲಿ ಬಣ್ಣದಲ್ಲಿರೋದನ್ನ ನೋಡಿ ಯಾರೋ ಇವರಿಗೆ ವಿಷವನ್ನ ಕೊಟ್ಟಿದ್ದಾರೆ ಎಂದು ಹೇಳ್ತಾರೆ. ಇಲ್ಲೇ ಇವರ ಮರಣದ ಮಿಸ್ಟ್ರಿ ಸ್ಟಾರ್ಟ್ ಆಗುತ್ತೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ನ್ಯಾಚುರಲ್ ಆಗಿ ಸತ್ತು ಹೋಗಿದಾರಾ ಅಥವಾ ಸಾಯಿಸಲ್ಪಟ್ಟಿದಾರಾ ಎಂಬ ಅನುಮಾನ ಶುರುವಾಗುತ್ತೆ. ಈ ಅನುಮಾನಕ್ಕೆ ಕೆಲವು ಘಟನೆಗಳು ಕೂಡ ಸಾಕ್ಷಿಗಳಾಗಿ ಬದಲಾಗುತ್ತವೆ. ಅವೇನಂದ್ರೆ, ಶಾಸ್ತ್ರಿಯವರ ಹೊಟ್ಟೆಯ ಮೇಲೆ ಕೆಲವು ಕಟ್ಸ್ ಕಂಡು ಬರುತ್ತವೆ. ಸೊ ಪೋಸ್ಟ್ ಮಾರ್ಟಮ್ ನಡೆಯದೇ ಇದ್ದಾಗ ಈ ಕಟ್ಸ್ ಗಳು ಯಾಕಿವೆ? ವಿಷದಿಂದ ಸತ್ತು ಹೋಗದೇ ಇದ್ರೆ ಅವರ ಪೂರ್ತಿ ಶರೀರ ಪೂರ್ತಿ ನೀಲಿ ಬಣ್ಣದಲ್ಲಿ ಯಾಕಿದೆ? ಈ ರೀತಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಕೇಸ್ ಬಗ್ಗೆ ಕೋರ್ಟ್ ನಲ್ಲಿ ವಿಚಾರಣೆ ನಡೀತಾ ಇರುತ್ತೆ. ಬಟ್ ಆ ಸಮಯದಲ್ಲೂ ಕೂಡ ಸಾಕ್ಷಿಯನ್ನ ಹೇಳಬೇಕಾದ ಪರ್ಸನಲ್ ಡಾಕ್ಟರ್ ಡಾಕ್ಟರ್ ಚೆಗ್ ಮತ್ತು ಪರ್ಸನಲ್ ಅಟೆಂಡೆಂಟ್ ಆಗಿರುವ ರಾಮನಾಥ್ ಇಬ್ಬರೂ ಕೂಡ ಆಕ್ಸಿಡೆಂಟ್ ನಲ್ಲಿ ಸತ್ತು ಹೋಗ್ತಾರೆ. ಇಂತಹ ಘಟನೆಗಳೆಲ್ಲ ಶಾಸ್ತ್ರಿ ಅವರು ನ್ಯಾಚುರಲ್ ಆಗಿ ಸತ್ತು ಹೋಗಿಲ್ಲ ಎಂಬ ವಿಷಯಕ್ಕೆ ಸ್ಟ್ರಾಂಗ್ ಎವಿಡೆನ್ಸ್ ಗಳಾಗುತ್ತವೆ. ಇವರ ಮರಣದ ಬಗ್ಗೆ ಟೋಟಲ್ 3 ಥಿಯರಿಗಳಿವೆ. ಮೊದಲ ಥಿಯರಿ ಏನು ಅಂದ್ರೆ, ಆಗಿನ ಸಮಯದಲ್ಲಿ ನ್ಯೂಕ್ಲಿಯರ್ ವೆಪನ್ಸ್ ಪ್ರೋಗ್ರಾಮ್ ಅನ್ನ ಭಾರತ ನಿಲ್ಲಿಸದೇ ಇರೋದ್ರಿಂದ ಅಮೆರಿಕ ದೇಶವೇ CIA ಮೂಲಕ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರನ್ನ ಊಟದಲ್ಲಿ ವಿಷ ಹಾಕಿ ಸಾಯಿಸಿದೆ ಎಂದು. ಎರಡನೇ ಥಿಯರಿ ಏನು ಅಂದ್ರೆ, ಅಗ್ರಿಮೆಂಟ್ ಮೇಲೆ ಸೈನ್ ಮಾಡುವುದು ಭಾರತದ ಜನರಿಗೆ ಯಾರಿಗೂ ಇಷ್ಟ ಇರಲಿಲ್ಲ, ಕೊನೆಗೆ ತಮ್ಮ ಕುಟುಂಬಸ್ಥರಿಗೂ ಕೂಡ ಇಷ್ಟವಿರಲಿಲ್ಲ. ಸೊ ಆ ಅಗ್ರಿಮೆಂಟ್ ಮೇಲೆ ಸೈನ್ ಮಾಡಿರೋದಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ತುಂಬಾ ದುಃಖ ಪಡೋದ್ರಿಂದ ಹಾರ್ಟ್ ಅಟ್ಯಾಕ್ ಬಂದಿದೆ ಎಂದು. ಮೂರನೇ ಥಿಯರಿ ಏನು ಅಂದ್ರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಆಲ್ರೆಡಿ ಹಾರ್ಟ್ ಪ್ರಾಬ್ಲಮ್ ಇರುವ ಪೇಷಂಟ್ ಆಗಿರೋದ್ರಿಂದ ಆ ದಿನ ರಾತ್ರಿ ಹಾರ್ಟ್ ಅಟ್ಯಾಕ್ ಬಂದು ಸತ್ತು ಹೋಗಿದ್ದಾರೆ ಎಂದು. ಈ ರೀತಿ ಇಂದಿನವರೆಗೂ ಕೂಡ ಅವರ ಮರಣ ಒಂದು ಮಿಸ್ಟ್ರಿಯಾಗಿಯೇ ಉಳಿದು ಹೋಗಿದೆ. ನಂಬರ್ 5, 9 ಜನ ತಿಳಿಯದ ವ್ಯಕ್ತಿಗಳು. ಅಶೋಕ ಚಕ್ರವರ್ತಿ ಕಳಿಂಗ ರಾಜ್ಯವನ್ನ ಗೆದ್ದ ನಂತರ ಒಂದು ದೊಡ್ಡ ಯುದ್ಧವನ್ನ ಮಾಡ್ತಾನೆ. ಆ ಯುದ್ಧದಲ್ಲಿ ಸರಿಸುಮಾರು 1 ಲಕ್ಷಕ್ಕೂ ಅಧಿಕ ಜನ ಸತ್ತು ಹೋಗ್ತಾರೆ. ಅದನ್ನ ನೋಡಿ ಅಶೋಕ ಚಕ್ರವರ್ತಿಯ ಮನಸ್ಸು ಕರಗಿ ಹೋಗುತ್ತೆ. ಇನ್ಯಾವತ್ತೂ ಕೂಡ ಯುದ್ಧವನ್ನ ಮಾಡಬಾರದು ಅಂತ ನಿರ್ಧಾರವನ್ನ ತೆಗೆದುಕೊಳ್ತಾನೆ. ಸೊ ಅಡ್ವಾನ್ಸ್ಡ್ ಸೈನ್ಸ್ ಕಾರಣದಿಂದಲೇ ಯುದ್ಧದಲ್ಲಿ ಬಹಳಷ್ಟು ನಷ್ಟ ಉಂಟಾಗಿದೆ ಎಂದು ಭಾವಿಸಿ ಆ ವಿಜ್ಞಾನವನ್ನ 9 ಭಾಗಗಳಾಗಿ ಮಾಡಿ 9 ಜನರಿಗೆ ಆ ಪುಸ್ತಕಗಳನ್ನ ಹಂಚ್ತಾನೆ. ಅಡ್ವಾನ್ಸ್ಡ್ ಟೆಕ್ನಾಲಜಿಯನ್ನ ಡೆವಲಪ್ ಮಾಡಿ ಎಂದು ಆ 9 ಜನ ವ್ಯಕ್ತಿಗಳಿಗೆ ಕೆಲಸವನ್ನ ಕೊಡ್ತಾನೆ. ನಂತರ ಅವರು ಡೆವಲಪ್ ಮಾಡಿರುವ ಟೆಕ್ನಾಲಜಿ ಕೆಟ್ಟವರ ಕೈಗೆ ಸೇರದ ಹಾಗೆ ಇರೋಕೆ ಆ ಪುಸ್ತಕಗಳಿಗೆ ಅವರನ್ನೇ ರಕ್ಷಕರಾಗಿ ನೇಮಿಸ್ತಾನೆ. ನಂತರ ಒಬ್ಬರಿಂದ ಇನ್ನೊಬ್ಬರಿಗೆ ಪುಸ್ತಕಗಳು ಬದಲಾಗ್ತಾ ಬರುತ್ತವೆ. ಆದ್ರೆ ಆ 9 ಜನರ ಹೆಸರುಗಳೇನು ಎಂಬುದು ಮಾತ್ರ ಇಂದಿಗೂ ಯಾರಿಗೂ ಗೊತ್ತಿಲ್ಲ. ಭಾರತದ ಸ್ಪೇಸ್ ಪ್ರೋಗ್ರಾಮ್ ಅನ್ನ ಸ್ಟಾರ್ಟ್ ಮಾಡಿದ ಡಾಕ್ಟರ್ ವಿಕ್ರಮ್ ಸಾರಾಭಾಯಿ ಅವರು ಆ ಗುಂಪಿನಲ್ಲಿ ಒಬ್ಬ ಮೆಂಬರ್ ಎಂದು ಬಹಳಷ್ಟು ಜನ ಹೇಳ್ತಾ ಇರ್ತಾರೆ. ಸೊ ಇದು ಕೂಡ ಸರಿಯಾಗಿ ಪ್ರೂಫ್ಸ್ ಇಲ್ಲದೆ ಒಂದು ಕಾನ್ಸ್ಪಿರಸಿ ಥಿಯರಿಯಾಗಿ ಉಳಿದು ಹೋಗಿದೆ.
ಸೊ ಇದು ಫ್ರೆಂಡ್ಸ್ ಈ ವಿಡಿಯೋಗೆ ಇಷ್ಟೇ. ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.